ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ಸೊ ಫ್ರೆಂಡ್ಸ್, ನಾನು ಯಾವೆಲ್ಲ ವೇಸ್ಟ್ ಮೆಟೀರಿಯಲ್ ಯೂಸ್ ಮಾಡ್ತೀನಿ ಗಾರ್ಡನ್ನಲ್ಲಿ ಮತ್ತು ಅವುಗಳನ್ನು ಹೆಂಗೆ ನಾನು ಸೀಡ್ಲಿಂಗ್ ಮಾಡಲಿಕ್ಕೆ ಅಥವಾ ಗಿಡ ಹಾಕಲಿಕ್ಕೆ ಯಾವ ರೀತಿ ಯೂಸ್ ಮಾಡ್ಕೋತೀನಿ ಅಂತ ಒಂದು ಸಣ್ಣ ವೀಡಿಯೋ ಮಾಡಿ ನಿಮ್ಗೆ ತೋರ್ಸೋಕೆ ಟ್ರೈ ಮಾಡಕತ್ತೀನಿ. ಫಸ್ಟ್ ಅಂತಂದ್ರೆ ನಂದು ವೇಸ್ಟ್ ಬಾಟಲ್ಗಳು ಬಾಟಲ್ಗಳು ಮನೆಗೆ ಬಂದ್ವು ಅಂದ್ರೆ ನಂಗೆ ಭಾರಿ ಖುಷಿ. ಯಾಕಂದ್ರೆ ಅದ್ರಾಗ ಒಂದು ಸಣ್ಣ ಸಣ್ಣ ಗಿಡ ರೆಡಿ ಆಗಿಬಿಡುತ್ತೆ, ಒಂದು ಹ್ಯಾಂಗಿಂಗ್ ರೆಡಿ ಆಗಿಬಿಡುತ್ತೆ ನನಗೆ. ಮತ್ತು ಏನಾರ ಸೀಡ್ಲಿಂಗ್ ಹಾಕ್ಬೇಕಂದ್ರೂ ಭಾರಿ ಈಸಿ. ಆಮೇಲೆ ಇದು ಭಾಳ ವರ್ಷಗಳ ಗಟ್ಟಲೆ ತಾಳ್ಕೆ ಬರ್ತಾವೆ ಇವು. ಬಿಸಿಲಾಗೂ ಏನಾಗಲ್ಲ, ಮಳೆಗೂ ಏನಾಗೋದಿಲ್ಲ ಇವು. ಹಾಗಾಗಿ ಇಂಥವುಗಳನ್ನು ಭಾಳ ಯೂಸ್ ಮಾಡೋಕೆ ನಾನು ರೆಫರ್ ಮಾಡ್ತೀನಿ ನಿಮ್ಗೆ. ಯಾಕಂದ್ರೆ ಈಸಿಯಾಗಿ ಸಿಗುವಂಥದ್ದು ಮತ್ತು ಹಾಳಾಗಿ ಜಲ್ದಿನೂ ಹಾಳಾಗಂಗಿಲ್ಲ, ತಾಳ್ಕೆ ಬರೋವಂಥದ್ದು. ಹಾಗಾಗಿ ಇವು ಇದ್ವು ಅಂತಂದ್ರೆ ನೀವು ದಯಮಾಡಿ ಯೂಸ್ ಮಾಡಿರಿ, ಅಲ್ಲಿ ಇಲ್ಲಿ ಒಗೆಯೋ ಬದಲು. ಆಮೇಲೆ ಇದು ಭಾಳ ಉದ್ದಿರ್ತದೆ ಅಂಥೇಳಿ ಎರಡು ಭಾಗ ಮಾಡ್ಕೋತೀನಿ ನಾನು. ಯಾಕಂದ್ರೆ ಭಾಳ ಉದ್ದಿತ್ತಂದ್ರೆ ಕೆಳಗಿನವರೆಗೂ ಬೇರು ಹೋಗೋಕೆ ಅಷ್ಟು ಇದಾಗಲ್ಲ, ಯಾಕಂದ್ರೆ ಅಗಲಿ ಕಮ್ಮಿ ಇರ್ತಾವಲ್ಲ. ಹಾಗಾಗಿ ಇನ್ನು ಒನ್ ಲ ಒನ್ ಲೀಟ್ರ್ಕ್ಕಿಂತ ಎರಡು ಲೀಟ್ರ್ ಬಾಟಲ್ಸ್ಗಳಾದ್ರೆ ಭಾಳ ಒಳ್ಳೆಯದು. ಜ್ಯೂಸ್ ಬಾಟಲ್ಸು, ನೀರಿನ ಬಾಟಲ್ಸು ಇಂಥವೆಲ್ಲ ಯೂಸ್ ಮಾಡ್ಕೋಬೋದು. ಇನ್ನು ಬೇರೆ ಬೇರೆ ಬಾಟಲ್ಸು ಬೇರೆ ಬೇರೆ ನಾವು ಕ್ರಾಫ್ಟ್ ಮಾಡೋಕ್ಕೂ ಯೂಸ್ ಮಾಡ್ಕೋಬೋದು. ಸೊ ಅದು ಒಂದು ಸತಿ ನಿಮ್ಗೆ ಶೇರ್ ಮಾಡ್ಕೋತೀನಿ. ಅದಕ್ಕೆ ಮೊದಲು ಈ ಥರ ನಾನು ಕಟ್ ಮಾಡ್ಕೊಂಡಿನಿ ಮಧ್ಯೆ, ಆಮೇಲೆ ಮ್ಯಾಗಿನ ಪೇಪರ್ ಎಲ್ಲ ತೆಕ್ಕೊಂಡಿನಿ. ಬೇಕಂದರೆ ನೀವು ಕಲರ್ ಕಲರ್ ಹಾಕ್ಕೋಬೋದು, ಪೇಂಟ್ ಎಲ್ಲ ಮಾಡ್ಕೋಬೋದು. ಆಮೇಲೆ ಕೆಳಗೆ ಕಂಪಲ್ಸರಿ ಹೋಲ್ ಹಾಕೇಬೇಕು, ಯಾಕಂದರೆ ಗಿಡಗಳಿಗೆ ಹೋಲ್ ಇದ್ದಿಲ್ಲ ಅಂತಂದರೆ ಗಿಡಗಳು ಕೊಳೆಯೋಕೆ ಸ್ಟಾರ್ಟ್ ಆಗ್ತಾವೆ. ಇದು ಐಸ್ ಕ್ರೀಮ್ ಡಬ್ಬ, ಸೊ ಇದು ಒಂದು ಬಿಸ್ಕೆಟ್ ಡಬ್ಬ. ಇಂಥವೆಲ್ಲ ಸಣ್ಣ ಸಣ್ಣ ನಾನು ಸೀಡ್ಸ್ ಹಾಕಕ್ಕೆ ಭಾಳ ಯೂಸ್ ಮಾಡ್ತೀನಿ. ಇಲ್ಲ ಸಣ್ಣ ಸಣ್ಣದು ಕೊತ್ತಂಬರಿ ಸೊಪ್ಪು, ತರಕಾರಿ, ಮೆಂತ್ಯ ಸೊಪ್ಪು ಅವುಗಳನ್ನು ಆರಾಮಾಗಿ ನೀವು ಇಂಥ ಒಂದು ಇದರಲ್ಲಿ ಬಳಕೋಬೋದು, ಆರಾಮಾಗಿ ಬೆಳಿ ಬೆಳಿತಾವೆ ನಮ್ದು ಅದರಲ್ಲಿ. ಸೊ ಅದಕ್ಕೆ ನಾನು ಪಾಟಿಂಗ್ ಮಿಕ್ಸ್ ಮಾಡಕತ್ತೀನಿ. ಆ್ಯಕ್ಚುಲಿ ನಾನು ಸೀಡ್ ಹಾಕಕತ್ತೀನಿ ಇವತ್ತು ಅಡೇನಿಯಮ್ದು. ಅದಕ್ಕಾಗಿ ನಾನು ಉಸ್ಕನ್ನು ಬಳಸಕತ್ತೀನಿ. ಉಸ್ಕಂದ್ರೆ ಮರಳು. ಇದನ್ನು ನಾನು ತೊಗೊಂಡೀನಿ. ಈ ಮಳೆಗಾಲದಾಗ ದಯಮಾಡಿ ಯಾರೂ ಕೋಕೋಪೀಟ್ ಯೂಸ್ ಮಾಡಬೇಡ್ರಿ. ಉಸ್ಕು ಅಥವಾ ಮಣ್ಣಾದ್ರೂ ಪರವಾಗಿಲ್ಲ. ಉಸ್ಕಾದರೆ ನೀರೆಲ್ಲ ಹರ್ಕೊಂಡು ಹೋಗ್ತಾವೆ, ನೀರು ನಿಂದ್ರಂಗಿಲ್ಲ ಅಂಥೇಳಿ ಅದ್ರಾಗ ಒಂದು ಸ್ವಲ್ಪ ನಾನು ಗೊಬ್ಬರ ಮಿಕ್ಸ್ ಮಾಡಾಗ ಮಾಡೀನಿ. ಗೊಬ್ಬರ ಮತ್ತು ಉಸ್ಕು ಎರಡು ಮಿಕ್ಸ್ ಮಾಡಿಕೊಂಡು ನಾನು ಸೀಡ್ ಹಾಕೋಕ್ಕೆ ಇದರಲ್ಲೆಲ್ಲ ತುಂಬ್ಕೋತೀನಿ. ಉಸ್ಕಿನಾಗಾದರೆ ಮ ಅದು ಬೀಜ ಮೊಳಕೆ ಬಂದಾಗ ಆರಾಮಾಗಿ ಅದು ಮೇಲೆ ಎದ್ದು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದೇ ಸ್ವಲ್ಪ ಮಣ್ಣು ಅಂತ ಇದು ಆಗಿತ್ತಂದ್ರೆ ಅದು ಒಂದೊಂದು ಸತಿ ಜಿಗಿಟು ಮಣ್ಣಿತ್ತಂದರೆ ಸೊ ಅದು ಪ್ರಾಬ್ಲಮ್ ಆಗ್ಬೋದು ಅಂಥೇಳಿ ಉಸುಕನ್ನು ಯೂಸ್ ಮಾಡ್ತಿದ್ದೀನಿ ಅಷ್ಟೇ. ಇಲ್ಲಾಂದ್ರೆ ನಾನು ಡೈರೆಕ್ಟ್ ಮಣ್ಣು ಒಳಗೂ ಹಾಕ್ತೀನಿ ಜಾಸ್ತಿ ಸತಿ. ಈ ಸತಿ ಉಸುಕು ಅವೈಲೇಬಲ್ ಇತ್ತು ನನ್ನ ಕಡೆ. ಆಮೇಲೆ ಅಡೇನಿಯಮ್ ಏನದಲ್ಲ ಅದು ಉಸುಕ್ನಾಗೆ ಬೆಳೆಯುವಂಥದ್ದು ಗಿಡ ಆಗಿತ್ತು. ಹಾಗಾಗಿ ಅದ್ರದ್ದು ಸೀಡ್ಸ್ ಇದ್ವಲ್ಲ, ನಾನು ಆ ಸೀಡ್ಸನ್ನು ಟ್ರೈ ಮಾಡಾಕತ್ತೀನಿ. ಸಾರಿ ಫ್ರೆಂಡ್ಸ್, ಇದು ಸೀಡ್ಸು ಹೋಮ್ ಮೇಡ್ ಸೀಡ್ಸೇ ಇದು. ನಂದು ನಮ್ಮ ಮಮ್ಮಿ ಮನೆಗೆ ಆಗಿದ್ವು, ನಾನು ತೊಗೊಂಡು ಬಂದಿದ್ದೆ. ಸೊ ಇದು ಆ್ಯಕ್ಚುಲಿ ನಾನು ಇದು ಲಾಸ್ಟ್ ಮಂತ್ ಹಾಕೀನಿ ಇವೆಲ್ಲ ಸೀಡ್ಸು. ಇದ್ರಾಗ ಒಂದಿಷ್ಟು ಗಿಡ ಬಂದಿದ್ವು. ಒಂದಿಷ್ಟು ಗಿಡ, ಒಂದು ನಾಲ್ಕೈದು ಗಿಡ ನನ್ನ ಫ್ರೆಂಡ್ ತೊಗೊಂಡೋದ್ರು. ಒಂದು ನಾಲ್ಕೈದು ಗಿಡ ನನ್ನ ಹತ್ರ ಇದಾವೆ. ಒಂದು ನಾಲ್ಕೈದು ಗಿಡ ಹಾಳಾಗಿದ್ವು, ಹಾಳಾಗೋದ್ವು. ಯಾಕಂದ್ರೆ ಮಳೆ ಬಂದಿತ್ತಲ್ಲ, ಮಳೆಗೆ ನೀರಲ್ಲಿ ಇದು ಗಿಡ ಆಗೋದಿಲ್ಲ. ಮಳೆಗಾಲದಲ್ಲಿ ನಾವು ಈ ಗಿಡಕ್ಕೆ ಭಾಳ ಹುಷಾರಾಗಿ ಜೋಪಾನ ಮಾಡ್ಕೋಬೇಕು. ಇದು ಬೇಸಿಗೆ ಹೂವಿನ ಗಿಡ ಒಂದು. ಇದು ಡೆಸರ್ಟ್ ಹೂವು ಅಂತ ಹೇಳಿ ಕರೀತಾರೆ. ಅಂದ್ರೆ ಬೇಸಿಗೆನಾಗೆ ಅದು ಅರಳೋಂಥದ್ದು ಹೂವು. ಆಮೇಲೆ ಕಡಿಮೆ ನೀರಿನಾಗ ಬೆಳೆಯೋಂಥದ್ದು.
ಆಮೇಲೆ ಇದೊಂದು ಬೋನ್ಸಾಯಿ ಲುಕ್ ಕೊಡ್ತದೆ. ಹಾಗಾಗಿ ಇದು ಮಳೆಗಾಲದಾಗ ನಾನು ಹಾಕಿದ್ದೆ ಸೀಡ್ಸು. ಸೊ ಹಾಗಾಗಿ ಒಂದಿಷ್ಟು ಸೀಡ್ಸ್ ಭಾಳ ಖರಾಬ್ ಆದ್ವು. ಈ ಸಿ ಈ ಪಾಟ್ನಾಗ ಇರೋದೊಂದಿಷ್ಟು ಉಳ್ಸ್ಕೊಂಡು ನಾನು ಅದು ಇದನ್ನ ಉಳ್ ಉಳ್ದಿದ್ದು ನನ್ನ ಫ್ರೆಂಡ್ಸ್ ಎಲ್ಲ ಒಂದೊಂದು ತೊಗೊಂಡು ಹೋಗಿದ್ರು ಅವಾಗ. ಸೊ ಅವನ್ನ ನಿಮ್ಗೆ ಮುಂದಿನ ಯಾವಾಗಾರ ವೀಡಿಯೋನಾಗ ಶೋ ಮಾಡ್ತೀನಿ. ಈಗೂ ಜಾಸ್ತಿ ಮಳೆ ಆಗತ್ತದ, ಈಗೂ ಅದಕ್ಕೆ ಭಾಳ ಪ್ರಾಬ್ಲಮ್ ಆಗ್ಲಿಕ್ಕತ್ತದ. ಸೊ ಹಾಗೆ ಅದ್ರ ಜೊತೆಗೆ ನಾನು ಇನ್ನೆಷ್ಟು ಸಣ್ಣ ಸಣ್ಣ ಬಾಟ್ಲೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಆಮೇಲೆ ಅದ್ರ ಜೊತೆಗೆ ಈಗ ನಾವು ಗಿಡ ಏನಾರ ಪರ್ಚೇಸ್ ಮಾಡ್ಕೊಂಡು ತೊಗೊಂಡು ಬರ್ತೀವಿ ಒಂದೊಂದು ಅಗ್ಗಿಗಳನ್ನು, ಸಪೋಸ್ ರೋಸಿನ ಪ್ಲ್ಯಾಂಟ್ ಆಗಿರ್ಬೋದು, ಇಲ್ಲ ಹೂವಿನ ಗಿಡ ಏನಾರು ತೊಗೊಂಡು ಬರ್ತೀವಿ, ಅದು ಸಣ್ಣ ಸಣ್ಣ ಪಾಟ್ನಾಗ ಹಚ್ಚಿ ನಮ್ಗೆ ಕೊಟ್ಟಿರ್ತಾರಲ್ಲ, ಅಂಥ ಪಾಟ್ನು ನೋಡಿರಿ ಈ ಥರ ನಾ ಸೀಡ್ ಹಾಕಕ್ಕೆ ಯೂಸ್ ಮಾಡ್ತೀನಿ, ಅವನು ನಾನು ಬಿಸಾಕಂಗಿಲ್ಲ. ಆಮೇಲೆ ಅದ್ರೊಳಗೆ ನೀವು ಏನಾರ ಸಣ್ಣ ಸಣ್ಣ ಕಟ್ಟಿಂಗ್ಸ್ ಹಚ್ಚಿ ಹಚ್ಚಿ ರೆಡಿ ಮಾಡ್ಕೊಳಕ್ಕೂ ಯೂಸ್ ಮಾಡ್ಕೋಬೋದು. ಸೊ ಇವೆಲ್ಲ ವೇಸ್ಟ್ ಮೆಟೀರಿಯಲ್ ನಾವು ನಮ್ಮ ಗಾರ್ಡನ್ನಾಗ ಯೂಸ್ ಮಾಡ್ಕೋಬೋದು. ಇದಕ್ಕೂ ನಾನು ಅಷ್ಟೇ ಉಸ್ಕನ್ನು ಹಾಕೊಂಡು ರೆಡಿ ಮಾಡಿ ಇಟ್ಕೊಲಿಕತ್ತೀನಿ. ಕೆಲವೊಂದಿಷ್ಟು ಸೆಕ್ಯುಲೆಂಟ್ಸ್ ಪ್ಲ್ಯಾಂಟ್ಸ್ ಇದಾವಲ್ಲ, ಅದ್ರದ್ದು ಪ್ರೊಪಗೇಷನ್ ಮಾಡೋಕ್ಕೆ ಲೀಫ್ ಇಂದ ಹಾಕೋಕ್ಕೆಲ್ಲ ನಾನು ಇವುಗಳನ್ನ ಯೂಸ್ ಮಾಡಕತ್ತೀನಿ. ಸೊ ಲಾಸ್ಟ್ ಟೈಮ್ ನಾನು ಒಂದು ಸ್ವಲ್ಪ ಹಾಕಿ ಇಟ್ಟಿದ್ದೆ, ಇದು ನಮ್ಮ ಫ್ರೆಂಡ್ ಕಟ್ಟಿಂಗ್ ಕೊಟ್ಟಿದ್ದರು, ಚಂದ ಬಂದಿತ್ತು. ಅದ್ರ ಜಾಸ್ತಿ ಮಳೆಗೆ ಸ್ವಲ್ಪ ಇದು ಕೊಳ್ತಂಗೆ ಆಗ್ಯದ. ಸೊ ಅದ್ರದ್ದು ನೆಕ್ಸ್ಟ್ ನಾನು ಇದನ್ನು ಹಾಳು ಮಾಡೋದು ಬೇಡ, ಒಣಗ್ಸೋದು ಬೇಡ ಅಂಥೇಳಿ ನಾನು ಮತ್ತೆ ಅದನ್ನು ರೆಡಿ ಮಾಡ್ಕೊಲಿಕತ್ತೀನಿ. ಈ ಟೈಮಿಗೆ ಇದು ಭಾಳ ಚಂದ ಇವಾಗ ಸ್ವಲ್ಪ ಬೆಳೆದದ ಅದು ನನ್ನ ಗಿಡ. ಸೊ ಮುಂದಿನ ವೀಡಿಯೋನಾಗ ನಾನು ಶೇರ್ ಮಾಡ್ಕೋತೀನಿ. ಸೊ ಇಂಥವೆಲ್ಲ ಬೆ ಹಾಕೋಕ್ಕೆ ಕಡಿಮೆ ನೀರು ಬೇಕಾಗಿರೋದಕ್ಕೆಲ್ಲ ನಾನು ಉಸ್ಕನೆ ಯೂಸ್ ಮಾಡಕತ್ತೀನಿ ಇಲ್ಲಿ. ಆಮೇಲೆ ಅದು ಬಿಟ್ಟರೆ ಇನ್ನು ಮಾಪ್ ಇದ್ವು ನನ್ನ ಮನೆಯೊಳಗೆ, ಸೊ ಅದೂ ಈ ಥರ ನಾನು ಪ್ಲ್ಯಾಂಟ್ರಾಗಿ ಯೂಸ್ ಮಾಡ್ಕೊಲಿಕತ್ತೀನಿ. ಸೊ ಇದನ್ನು ಹೆಂಗೆ ಯೂಸ್ ಮಾಡಿದೆ ಅಂತ ಹೇಳಿ ನಾನು ನಿಮ್ಗೆ ನೆಕ್ಸ್ಟಿಗೆ ತೋರಿಸ್ತೀನಿ. ಅದಕ್ಕಿಂತ ಮೊದಲು ಫ್ರೆಂಡ್ಸ್, ಟೈರ್ನಾಗ ಎಲ್ಲರೂ ಕೆಳಗೆ ಬೇಸಿಗೆ ಏನು ಹಾಕ್ತೀರಿ ಅಂತ ಕೇಳಾಕತ್ತಿದ್ರಿ. ಆ್ಯಕ್ಚುಲಿ ಇದು ಸಣ್ಣ ಟೈರ್ ಅದ, ನಾನು ದೊಡ್ಡ ಟೈರ್ನಾಗ ಇದೇ ಥರ ಮಾಡೀನಿ. ಸೊ ನಿಮ್ಗೆ ಐಡಿಯಾ ಬರಲಿ ಅಂತ ಸಣ್ಣ ಟೈರ್ ಮಾಡಿ ತೋರ್ಸಕತ್ತೀನಿ ನಾನು. ಫಸ್ಟ್ ನೋಡಿರಿ, ಹೈಟಿಗೆ ನಾನು ಇಟ್ಟಂಗಿ ಇಟ್ಕೊಂಡಿನಿ. ದೊಡ್ಡ ಟೈರ್ ಆಗಿತ್ತಂದ್ರೆ ನಡುನು ಒಂದು ಸಪೋರ್ಟಿಗೆ ಇಟ್ಟಂಗಿ ಇಟ್ಕೋಬೇಕು. ಆಮ್ಯಾಗ ಇದು ಬ್ಯಾನರ್ದು ಪ್ಲಾಸ್ಟಿಕ್ ಚೀಲ, ಹಾಗಾಗಿ ಇದು ಸ್ವಲ್ಪ ಸ್ಟ್ರಾಂಗ್ ಅದ. ಅಕ್ಕಿ ಚೀಲ ಹಂಗೆ ಅವೇನರ ಇದ್ದು ಅಂದ್ರೆ ಭಾಳ ಮೆತ್ತಗಿರ್ತದೆ ಅದು, ಆರಾಮಾಗಿ ನೀವು ಮಾಡ್ಕೋಬೋದು. ಅದಕ್ಕೆ ನಾನು ಎಷ್ಟು ಅಳತೆ ಬೇಕು ನೋಡಿಕೊಂಡು ಅದನ್ನು ಮಡಚ್ಕೊಂಡು, ಯಾವ ರೀತಿ ಮಡ್ಚ್ಕೊಂಡಿನಿ ಅಂತಂದ್ರೆ, ಇದು ನಮ್ಮ ಸರ್ಕಲ್ ಎಷ್ಟದಲ್ಲ ಅದಕ್ಕಿಂತ ಸ್ವಲ್ಪ ದೊಡ್ಡ ಸೈಜು. ನಾವು ಒಳಗೆ ಹಾಕಿದ್ವಂದರೆ ಅದು ಓಪನ್ ಇರೋ ಜಾಗ ಎಲ್ಲ ಮುಚ್ಚಿ ಸೈಡಿಗೆಲ್ಲ ಅದು ಕವರ್ ಆಗಿರ್ಬೇಕು. ಅಂದ್ರೆ ಸೈಡಿಗೆ ಮಣ್ಣು ಹಾಕಿದ್ವಂದ್ರೆ ಅದು ಹಿಡ್ಕೋಬೇಕು. ಹಿಂಗೆ ನಾನು ಅದನ್ನು ಒಳಗೆ ಹಾಕಿ ಮ್ಯಾಲೆ ಮಣ್ಣು ಹಾಕ್ತೀನಿ. ಅದು ನಡು ಜೋತ್ ಬೀಳ್ಬಾರ್ದು ಮಣ್ಣು ಅಂದ್ರೆ ನಡುನು ಒಂದು ನೀವು ಇಟ್ಟಂಗಿ ಅದಕ್ಕೆ ಬ್ಯಾಲೆನ್ಸ್ ಮಾಡಿ ಇಟ್ಕೋಬೋದು. ಇಲ್ಲ ಅಂತಂದ್ರೆ ಸಣ್ಣದೊಂದು ಟೈಲ್ಸ್ ಗೀಲ್ಸ್ ಟೈರ್ ಒಳಗೆ ನೀವು ಇಟ್ಕೊಂಡ್ರು ಅಂದ್ರೂ ಬರ್ತದೆ. ನಾನು ಕೆಲವೊಂದಕ್ಕೆ ಟೈಲ್ಸ್ನು ಹಾಕ್ಕೊಂಡೀನಿ ವೇಸ್ಟ್ ಉದ್ದಿದ್ದು. ಈ ಎಲ್ಲ ಕಟ್ ಪೀಸ್ ಉಳ್ದಿರ್ತಾವೆ ನೋಡ್ರಿ ಉದ್ದುದ್ದ, ಅಂಥವೆಲ್ಲ ತಂದು ನೀವು ಒಳಗೆ ಜೋಡಿಸ್ಕೋಬೋದು ಆರಾಮ್ಸೆ. ಹಂಗೂ ಮಾಡ್ಕೊಂಡೀನಿ ನಾನು ಕೆಲವೊಂದಕ್ಕೆ. ಕೆಲವೊಂದಕ್ಕೆ ಹಿಂಗೆ ಚೀಲ ಹಾಕ್ಕೊಂಡೀನಿ, ಕೆಲವೊಂದಕ್ಕೆ ಹಿಂಗೆ ಹೈಟ್ ಇಟ್ಕೊಂಡು ಇಟ್ಟಂಗಿ ಮೇಲೆ ಒಂದು ಪರ್ಸಿ ಏನಾರ ಇದ್ರೆ, ಬಂಡಿ ಏನಾರ ಇದ್ರೆ ಆ ಬಂಡಿ ಇಟ್ಕೊಂಡು ಬಂಡಿ ಮೇಲೆ ನೀವು ಟೈರ್ ಇಟ್ಕೋಬೋದು. ಸೊ ಈ ಇಷ್ಟೆಲ್ಲ ಐಡಿಯಾಸ್ ಮಾಡಿ ನೀವು ಹಾಕೋಬೋದು. ಸೊ ನಿಮ್ಗೆ ಒಂದು ಐಡಿಯಾ ಬರಲಿ ಅಂತ ಇದೊಂದು ತೋರ್ಸಕತ್ತೀನಿ ನಿಮ್ಗೆ. ಆಮ್ಯಾಗ ಇದು ಅಷ್ಟೇ, ಆ್ಯಕ್ಚುಲಿ ಇದಕ್ಕೂ ನಾನು ಹಿಂಗೆ ಪ್ಲಾಸ್ಟಿಕ್ ಹಾಕಿ ಇಡಕತ್ತಿದ್ದೆ. ಇದು ಹೆಂಗೆ ಮಾಡ್ಬೇಕಂತ ನಂಗೆ ಭಾಳ ಇದಾಯಿತು. ಅದಕ್ಕೆ ಆಮೇಲೆ ಅನ್ನಿಸ್ತು ಇದು ನಡುವಿನ ಒಂದು ಪಾರ್ಟ್ ತೆಗೆದ್ರಾಯ್ತು ಅಂಥೇಳಿ. ಸೊ ಆಮೇಲೆ ನಾನು ಇದನ್ನು ಕಟ್ ಮಾಡಿ ತೆಗೆದ್ಬಿಟ್ಟೆ ಇದನ್ನು ಬ್ಲೇಡಿಂದ. ಸೊ ಅದೇ ರೀತಿ ಇವು ಡ್ರಮ್ಸು ಎಲ್ಲ ನನ್ನ ಮತ್ತು ವೇಸ್ಟ್ ಮೆಟೀರಿಯಲ್ ನಂದೆಲ್ಲ ರೆಡಿ ಮಾಡ್ಕೊಲಿಕತ್ತಿದ್ದೆ. ಸೊ ಆವಾಗ ವೀಡಿಯೋ ನಾನು ಇದು ಶೂಟ್ ಮಾಡಿದ್ದೆ. ಸೊ ಹಾಕಕ್ಕೆ ಭಾಳ ನನಗೆ ಲೇಟ್ ಆಯ್ತಿದು. ಆಮೇಲೆ ಇದೂ ನೋಡಿರಿ ಮಾಪಿಂದು, ಇದಕ್ಕೂ ನಾನು ಹೋಲ್ ಮಾಡಿಕೊಂಡು ಇದ್ರೊಳಗೂ ನಾನು ಗಿಡಗಳನ್ನು ಹಾಕ್ಕೊಂಡೀನಿ. ಮಾಪ್ ಇದು ಹಾಳಾಗಿತ್ತು ನಂದು. ಸೊ ಇದನ್ನು ಭಾಳ ಇದು ಹೋದ ವರ್ಷದಿಂದನೂ ಅದ ಇದು ಗಾರ್ಡನ್ನಾಗ ಏನೂ ಆಗಿಲ್ಲ ಅದು ಬಿಸಿಲಿಗೂ. ಸೊ ಹಿಂಗೆ ವೇಸ್ಟ್ ಮೆಟೀರಿಯಲ್ ಎಲ್ಲ ಭಾಳಷ್ಟು ನಾನು ಯೂಸ್ ಮಾಡ್ಕೊಂಡಿರ್ತೀನಿ, ನೀವು ನೋಡ್ಬೋದು. ಆಮೇಲೆ ಹೇಳಿದ್ನಲ್ಲ, ಅದು ನಡುವಿನ ತೆಗೆದೆ, ತೆಗೆದ ಮೇಲೆ ಅದು ಭಾಳ ಅನುಕೂಲ ಆಯ್ತು ನನಗೆ ಅದು ಇಡೋಕ್ಕೆ. ಆಮೇಲೆ ಅದಕ್ಕೆ ಎಷ್ಟು ಅಳತೆ ಬೇಕು ನೋಡಿಕೊಂಡು ಆ ಸೈಜಿಂದ ನಾನು ಈ ಶೀಟನ್ನು ಕಟ್ ಮಾಡಿಕೊಂಡೆ. ಆ ಶೀಟನ್ನು ಕೂಡ ಇದ್ರೊಳಗೆ ಎಕ್ಸ್ಟ್ರಾ ಅಂದರೆ ಎಷ್ಟು ಜಾಗ ಅದ ಅದಕ್ಕಿಂತ ಸ್ವಲ್ಪ ದೊಡ್ಡ ಸೈಜಿಗೆ ನಾವು ಕಟ್ ಮಾಡಿಕೊಂಡು ಈ ರೀತಿ ಹೈಟಿಗೆ ಇಟ್ಕೊಂಡು, ಸೊ ಭಾಳ ಅಗಲಿತ್ತು ಅಂತಂದ್ರೆ ನಡುನು ಒಂದು ಬ್ಯಾಲೆನ್ಸಿಗೆ ನೀವು ಇಟ್ಟಂಗಿ ಇಟ್ಕೋಬೋದು. ಸೊ ನಾಲ್ಕು ಇಟ್ಟಂಗಿ ನೋಡಿರಿ ಹತ್ತಿರ ಹತ್ತಿರ ತೊಗೊಂಡು ಬಂದು ನಾನು ಸೈಡ್ ಬ್ಯಾಲೆನ್ಸ್ ಮಾಡಿ ಈ ರೀತಿ, ಇದು ಮಣ್ಣನ್ನು ಕೆಳಗೆ ಜೋತು ಬೀಳಬಾರ್ದಲ್ಲ ಆ ರೀತಿ ಬ್ಯಾಲೆನ್ಸ್ ಮಾಡಿ ಹಿಂಗೆ ಹಾಕಿದ್ರ ಮೇಲೆ ನಾನು ಮಣ್ಣೆಲ್ಲ ಹಾಕ್ತೀನಿ ಇವಾಗ. ಸೊ ಇದರಲ್ಲಿ ಸಣ್ಣ ಸಣ್ಣ ತರಕಾರಿ ಸೊಪ್ಪು ಹೇಳಿದ್ನಲ್ಲ, ಮೆಂತ್ಯ ಪಲ್ಯ, ಸಬ್ಸಿ ಪಲ್ಯ, ಪಾಲಕ್ಕು, ಕೊತ್ತಂಬರಿ ಇಂಥವನ್ನೆಲ್ಲ ಈ ಈ ಥರ ಅಗಲ ಮತ್ತು ಅಗಲಿದ್ದಿದ್ದು ಒಳಗೆ ತೆಗ್ಗಿ ಕಮ್ಮಿತ್ತು ಅಂತಂದ್ರೆ ಆರಾಮಾಗಿ ಇಂಥದ್ರದಾಗ ನಾವು ಭಾಳ ಆರಾಮಾಗಿ ಬೆಳಿಬೋದು. ಸೊ ಇದು ಒಂದು ಇಂಥವೆಲ್ಲ ವೇಸ್ಟ್ ಮಾಡೋ ಬದಲು ಈ ಥರ ಯೂಸ್ ಮಾಡ್ಕೋಬೋದು. ಇದಕ್ಕೂ ಅಷ್ಟೇ ನಾನು ಮಣ್ಣು ಗೊಬ್ಬರ ಮಿಕ್ಸ್ ಮಾಡಿ ಇದು ಮಣ್ಣನ್ನೆಲ್ಲ ರೆಡಿ ಮಾಡಿ ಹಾಕೊಲಿಕತ್ತೀನಿ ನಾನು. ಸೊ ಎರಡರಾಗೂ ಅಷ್ಟೇ ಇನ್ ಇಂಥವಕ್ಕೆಲ್ಲ ನಾವು ಸಣ್ಣ ಸಣ್ಣ ಗಿಡ ಬೆಳೆಯೋಕೆ ತರಕಾರಿ ಎಲ್ಲ ಬೆಳ್ಕೊಲಿಕ್ಕೆ ಭಾಳ ಚಲೋ ಇರ್ತದೆ ಇದು. ಸೊ ಪುದೀನ ಹಾಕಿದ್ದು ಒಂದು ಸತಿ ನಾನು ಪುದೀನ ಹಾಕಿದ್ದೆ, ಅದಂತೂ ಭಾಳ ಚಲೋ ಬಂದಿತ್ತು ಇದ್ರೊಳಗೆ. ಸೊ ಆ ರೀತಿ ಇಂಥವನ್ನೆಲ್ಲ ನೀವು ಯೂಸ್ ಮಾಡಿಕೊಂಡು ನೀವು ಕಿಚನ್ ಗಾರ್ಡನ್ ಮಾಡ್ಕೋಬೋದು. ಝೀರೋ ಕಾಸ್ಟ್ನಾಗ ಯಾವುದೇ ದುಡ್ಡು ಜಾಸ್ತಿ ಖರ್ಚಾಗ್ಲಾರ್ದೇನು ನೀವು ಮಾಡ್ಕೋಬೋದು. ಸೊ ನಾ ಇವತ್ತು ಇಲ್ಲಿ ಕೊತ್ತಂಬರಿ ಬೀಜಗಳನ್ನ ಹಾಕ್ಲಿಕತ್ತೀನಿ ಇದ್ರಾಗ. ಸೊ ಕೊತ್ತಂಬರಿ ಬೀಜ ನೋಡಿರಿ, ಯಾವಾಗೂ ಅದು ಕಿಚ್ ನಮ್ದು ಅಡ್ಗೆ ಮನೆಗೆ ಸಿಗ್ತಾವ ಮಸಾಲೆ ಪದಾರ್ಥದಾಗ. ಆದ್ರೆ ಇದು ಹಿಂಗೆ ಅಪ್ಟನೆ ಹಾಕಿದ್ರೆ ಬರೋಂಗಿಲ್ಲ. ಇವಕ್ಕೆ ಯಾವಾಗ್ಲೂ ಈ ಎರಡು ಹೋಳು ಮಾಡ್ಕೋಬೇಕು. ಸೊ ಹಾಗಾಗಿ ನಾನು ಹಳ್ಳಿಗೆ ಇಟ್ಟಂಗಿಯಿಂದ ಅಥವಾ ಒಂದು ಕಲ್ಲಿಂದ ಏನಾದರೂ ಒಂದು ತೊಗೊಂಡು ನೀವು ಈ ಥರ ಸ್ಮ್ಯಾಶ್ ಮಾಡ್ಕೋಬೇಕು ಅವನ್ನ. ಭಾಳ ಒತ್ತಿ ಮಾಡಬೇಡ್ರಿ, ಸ್ವಲ್ಪ ಹಳ್ಳಗೆ ಹಿಂಗೆ ಒಡೆದ್ರೇ ಅವು ಮೊಳಕೆ ಬರ್ತವೆ, ಇಲ್ಲಾಂದ್ರೆ ಬರೋಂಗಿಲ್ಲ. ಸೊ ಈ ರೀತಿ ನಾನು ಒಡೆದು ಈ ಥರ ಉದುರಿಸ್ತೀನಿ ಮಣ್ಣು ಮೇಲೆ. ಅದ್ರ ಮೇಲೆ ಒಂದು ಸ್ವಲ್ಪ ಸ್ವಲ್ಪ ಲೈಟಾಗಿ ಮಣ್ಣು ಹಾಕ್ರಿ, ಭಾಳ ಜಾಸ್ತಿ ದಪ್ಪ ಮಣ್ಣು ಮೇಲೆ ಹಾಕಬೇಡ್ರಿ. ಇದು ಭಾಳ ಹಳ್ಳಗಿರ್ತವೆ ಇವು, ಹಾಗಾಗಿ ಒತ್ಕೊಂಡ್ಬಿಡ್ತಾವೆ ಮಣ್ಣೊಳಗೆ. ಸೊ ಹಾಗಾಗಿ ನಾನು ಮ್ಯಾ ಹಿಂಗೆ ಹಾಕಿ ಮರಿ ಮಣ್ಣೊಳಗೆ ಕಲಸಿದ್ರು ಸಾಕಿದು ಆರಾಮಾಗಿ ಬರ್ತಾವೆ. ಸ್ವಲ್ಪ ಮಳೆ ಇದ್ದಾಗ ಇವು ಬರೋಂಗಿಲ್ಲ. ಮಳೆ ಕಡಿಮೆ ಆದ್ಮ್ಯಾಗ ಇನ್ನು ಮುಂದೆ ಚಳಿಗಾಲ ಬಂತಲ್ಲ, ನೀವು ಮೆಂತ್ಯ ಪಲ್ಯ ಕೊತ್ತಂಬರಿ ಹಾಕೋರಿ, ಮನೆಗೆ ಭಾಳ ಚಂದ ಬೆಳಿತಾವೆ ಅವು. ಒಂದು ಸತಿ ಟ್ರೈ ಮಾಡಿ ನೋಡಿರಿ. ಬ್ಯಾಸ್ಗಿನ್ಯಾಗ ಪರವಾಗಿಲ್ಲ, ಆದ್ರೆ ಮಳೆಗಾಲನಾಗ ಇವು ಬರೋಂಗಿಲ್ಲ ಸರಿಗೆ. ಯಾಕಂದ್ರೆ ಭಾಳ ಮಳೆ ಬಂತಂದ್ರೆ ಇವು ಭಾಳ ಜಲ್ದಿ ಕೊಳ್ತು ಬಿಡ್ತಾವೆ. ಸೊ ನೋಡಿರಿ, ಮ್ಯಾಲೆ ಮಣ್ಣು ಹಾಕೋ ಬದಲು ಹಿಂಗೆ ಮಿಕ್ಸ್ ಮಾಡ್ಕೊಂಡ್ರೆ ಸಾಕಿವು. ಯಾಕಂದ್ರೆ ಇವು ಬೀಜ ಭಾಳ ಜಲ್ದಿ ಕೊಳ್ತು ಬಿಡ್ತಾವೆ ಇವು ನೀರಿಗೆ ನೀರು ಜಾಸ್ತಿ ಆಯ್ತು ಅಂದರೆ. ಸೊ ಇದು ನಾನು ಒಂದು ಸತಿ ಬೆಳ್ಕೊಂಡು ತಗೊಂಡಿನಿ, ನನ್ನ ಕೊತ್ತಂಬರಿ ಬಂದಿತ್ತು. ಈಗ ಮಳೆಗಾಲದ ನಾ ಸದ್ಯಕ್ಕೆ ನಾ ಏನೂ ಹಾಕಿಲ್ಲ. ಇನ್ನು ಮುಂದೆ ನೆಕ್ಸ್ಟ್ ನಾ ಹಾಕೋಂಥ ತರಕಾರಿಗಳನ್ನ ನಿಮ್ಗೆ ಇನ್ನೊಂದು ಸತಿ ತೋರಿಸ್ಕೊಡ್ತೀನಿ ಇದ್ರ ವಿಡಿಯೋನಾಗ. ಬಸ್ ಜಸ್ಟ್ ನಾನು ಇವಾಗ ಇಂಥ ಹಳೆ ಏನಾದರೂ ವೇಸ್ಟ್ ಮೆಟೀರಿಯಲ್ ಇದ್ದರೆ ನೀವು ಗಾರ್ಡನ್ನಾಗ ಯಾವ ರೀತಿ ಯೂಸ್ ಮಾಡ್ಕೋಬೇಕು ಅಂತ ಐಡಿಯಾ ಬರಲಿ ಅಂತ ಈ ಒಂದು ವಿಡಿಯೋ ಮಾಡಿ ನಿಮ್ಗೆ ತೋರ್ಸಕತ್ತೀನಿ ನಾನು. ಸೊ ಮುಂದಿನ ವಿಡಿಯೋನ ನಿಮ್ಗೆ ಸಿಗ್ತೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ ನೋಡಕತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ಮ ಚಾನಲ್ಗೆ.